ತಮಿಳುನಾಡಿನ ರಾಜಕೀಯ ನಾಯಕರು ಈಗ ಕಮಲ್ ಹಾಸನ್ ಒಬ್ಬರು ಆರ್ಟಿಸ್ಟ್ ಮಾತ್ರ ಅಲ್ಲ, ಒಬ್ಬರು ರಾಜಕೀಯ ನಾಯಕರು. ಅವರು ಎಲ್ಲರೂ ಸಹ ತಮಿಳುನಾಡಿನ ಡಿ ಎಂ ಕೆ ಅವರ ಪಾರ್ಟಿಯವರಂತ ಇರ್ಬೋದು, ಇವರು ಇರ್ಬೋದು. ಅವರು ಹಿಂದೂಗಳನ್ನು ತೆಗಳಿದ್ರೆ ಇವರೆಲ್ಲೋ ಒಂದು ಕಡೆ ಒನ್ ಅಪ್ಮ್ಯಾನ್ಶಿಪ್ ಮಾಡಲಿಕ್ಕಾಗಿ ತಮಿಳರನ್ನು ಅವರ ವೋಟ್ ಬ್ಯಾಂಕಿಗಾಗಿ ಇವರು ಆ, ತಮಿಳು ಕನ್ನಡದಿಂದ ಬಂದಿದೆ, ಆ, ತಮಿಳು Kannada ತಮಿಳಿಂದ ಹುಟ್ಟಿದ್ದು ಅನ್ನುವಂಥ ಮಾತುಗಳನ್ನು ಆಡ್ತಾ ಎಲ್ಲೋ ಒಂದು ಕಡೆ ಕನ್ನಡಿಗರನ್ನು ಹೀಯಾಳಿಸುವ ಪ್ರಯತ್ನ ಸಹ ಈ ವ್ಯಕ್ತಿ ಮಾಡಿದ್ದಾರೆ. ಇದು ಅವರು ರಾಜಕೀಯ ವ್ಯಕ್ತಿತ್ವದ ಒಂದು ಭಾಗ ಅಂತ ನಮ್ಗೆ ಸಹ ಆಲೋಚನೆಗೆ ಬರ್ತಾ ಇದೆ. ನಾವು ಅದನ್ನು ಸ್ವತಃ ಸ್ವಲ್ಪ ಸಹ ಒಪ್ಪುವುದಿಲ್ಲ. This is not the way. ಅವ್ರು ಹಾಗೆ ಮಾತಾಡಬಾರ್ದಿತ್ತು. ಆ ರೀತಿಯ ಮಾತುಗಳನ್ನು ಹೇಳಿ ಅಷ್ಟು ದೊಡ್ಡ ಆರ್ಟಿಸ್ಟ್ ಅಂತ ಆ, ಪ್ರಶಸ್ತಿ ಸಿಕ್ಕಿದಂಥ ಆರ್ಟಿಸ್ಟು ಆ ರೀತಿ ಮಾತಾಡಬಾರ್ದು ಅವರು. ಆ, ಒಂದು ಭಾಷೆ ಮತ್ತೊಂದು ಭಾಷೆ, ಒಂದು ರಾಜ್ಯ ಮತ್ತೊಂದು ರಾಜ್ಯ ನಡುವೆ ಬೆಂಕಿ ಹಚ್ಚುವಂಥ ಕೆಲಸ ಈ ರಾಜಕೀಯ ವ್ಯಕ್ತಿಗಳು ಮಾಡ್ತಾ ಇದ್ದಾರೆ.